Hi friends, welcome to Unboxing Kannada. ನಾನಿವತ್ತು ಬಂದಿರುವಂಥದ್ದು ನವದೆಹಲಿಯ ಆ, ರೋಹಿಣಿ ಸೆಕ್ಟರ್ ಟೆನ್ ಅಲ್ಲಿರುವಂತಹ ಆ, ಏನೋ ಮೋಟಾಬಾಯಿ ಗಾಡಿವಾಲ ಅಂತ ಹೇಳುವಂತಹ ಒಂದು ಕಾರ್ ಡೀಲರ್ ಹತ್ರ. ಅಂದ್ರೆ ನನ್ನ ಬ್ಯಾಕಲ್ಲಿ ಏನು ಕಾರ್ ಕಾಣ್ತಾ ಇದೆ ನೋಡಿ, ಇಷ್ಟೆಲ್ಲ ಕಾರುಗಳಿವೆ. ಸುಮಾರು ಒಂದು ನೂರಕ್ಕಿಂತನೂ ಹೆಚ್ಚಿನ ಕಾರುಗಳನ್ನ ಇವರು ಇಲ್ಲಿ ಸ್ಟಾಕ್ ಮಾಡಿಟ್ಟಿದ್ದಾರೆ. ನಿಮಗೆ ಯಾವುದೇ ಕಾರು ಆಲ್ಮೋಸ್ಟ್ ನಿಮ್ಮಲ್ಲಿ ಆ, ನಿಮ್ಮ ಒಂದು ಬೆಲೆಗೆ ತಕ್ಕಂತಹ ಕಾರುಗಳು ಇಲ್ಲಿ ನಿಮಗೆ ಆಲ್ಮೋಸ್ಟ್ ಸಿಗತ್ತೆ. ಯಾಕಂದ್ರೆ ಕೆಲವರು ಕೇಳ್ತಾ ಇದ್ರು, ನಾವು ಊರಲ್ಲಿ ನಿಂತ್ಕೊಂಡು ಆ, ನೀವು ಫೋಟೋ ಹಾಕಿ ಡಿಟೇಲ್ ಹಾಕಿ ನಾವು ಗಾಡಿ ಫೈನಲ್ ಆದ್ಮೇಲೆ ಬರ್ತೀವಿ ಅಂತ ಹೇಳುವಂಥದ್ದನ್ನ. ಯಾವತ್ತು ಆ ರೀತಿ ಒಂದು ತಪ್ಪನ್ನು ಮಾಡ್ಲಿಕ್ಕೆ ಯಾರು ಹೋಗಬೇಡಿ. ಯಾಕೆಂತ ಹೇಳ್ತೀನಿ ಕೇಳಿ. ನಿಮ್ಗೆ ಏನಾದ್ರೂ ಗಾಡಿ ಬೇಕು ಅಂತ ಅನ್ಕೊಂಡ್ರೆ ನೀವು ನೇರವಾಗಿ ದುಡ್ಡು ರೆಡಿ ಮಾಡ್ಕೊಂಡು ಸೀದಾ ನವದೆಹಲಿಗೆ ಬನ್ನಿ. ನಿಮಗೆ ಒಂದೊಂದು ಏರಿಯಾದಲ್ಲಿ ಅದೆಷ್ಟೋ ಸಾವಿರಗಟ್ಟಲೆ ಕಾರುಗಳಿವೆ. ಈ ಒಂದು ಏರಿಯಾದಲ್ಲಿ ರೋಹಿಣಿ ಸೆಕ್ಟರ್ ಟೆನ್ ಒಂದರಲ್ಲಿ ನಿಮಗೆ ಸುಮಾರು ಅಂದ್ರೆ ಆ, ಕಡಿಮೆ ಅಂದ್ರೆ ಒಂದು ಐದು ಸಾವಿರಕ್ಕಿಂತ ಹೆಚ್ಚಿನ ಕಾರುಗಳನ್ನ ಇಲ್ಲಿ ವ್ಯಾಪಾರಕ್ಕೆ ಇಟ್ಟಿದ್ದಾರೆ. ಹಲವು ಡೀಲರ್ಗಳಿದ್ದಾರೆ. ನಾನು ಅದಕ್ಕಾಗಿ ನಿಮ್ಮಲ್ಲಿ ಹೇಳುವಂಥದ್ದು, ನೀವು ಯಾವುದೇ ಕಾರಣಕ್ಕೂ ನಾವು ದುಡ್ಡು ರೆಡಿ ಮಾಡ್ಕೋತೀವಿ ಆಮೇಲೆ ಬರ್ತೀವಿ, ಡಿಟೇಲ್ ಹಾಕಿ ಅದು ಇದು ಅಂತ ತಿಳ್ಕೊಂಡು ಇನ್ನೊಬ್ಬರಿಗೆ ಹಿಂಸೆ ಕೊಡ್ಲಿಕ್ಕೆ ಹೋಗಬೇಡಿ. ಕೆಲವು ಡೀಲರ್ಗಳು ಹೇಳೋದಷ್ಟೇ, ನಂಬರ್ ಹಾಕಬೇಡಿ, ನಂಬರ್ ಹಾಕಿದ್ರೆ ಮತ್ತೆ ಕಿರಿಕಿರಿ ಆಗುತ್ತೆ, ಯಾರು ಸುಮ್ಮನೆ ಎನ್ಕ್ವೈರಿ ಮಾಡೋರು ಇರ್ತಾರೆ, ಟೈಮ್ ಪಾಸ್ ಮಾಡೋರು ಇರ್ತಾರೆ, ಅಂಥವರಿಗೆಲ್ಲ ಉತ್ತರ ಕೊಡೋದು ಆಗೋದಿಲ್ಲ ಅಂತ ಹೇಳುವಂಥ ವಿಚಾರವನ್ನು ಎಲ್ಲವನ್ನು ಮಾತನಾಡ್ತಾ ಹೋಗೋಣ. ಅದಕ್ಕಿಂತ ಮೊದಲು ನೀವೇನಾದರೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕಾನ್ ಟ್ಯಾಪ್ ಮಾಡಿ ಸಪೋರ್ಟ್ ಮಾಡಿ. ಅದೇ ರೀತಿ ಫೇಸ್ಬುಕ್ ಹಾಗೂ ಇನ್ಸ್ಟಾದಲ್ಲಿ ನಮ್ಮ ವಿಡಿಯೋನ ವೀಕ್ಷಿಸ್ತಾ ಇದ್ರೆ ಪೇಜನ್ನು ಫಾಲೋ ಮಾಡ್ಲಿಕ್ಕೆ ಮರಿಬೇಡಿ ಅಂತ ಹೇಳ್ತಾ ಬನ್ನಿ. ಈ ಒಂದು ಮೋಟಾಬಾಯಿ ಗಾಡಿವಾಲ ಈ ಒಂದು ಡೀಲರ್ ಏನಿದ್ದಾರೆ, ಇವರ ಹತ್ರ ಯಾವುದೆಲ್ಲ ಗಾಡಿ ಇದೆ ಅಂತ ಹೇಳೋದನ್ನು ಕೂಡ ನಾನು ನಿಮಗೆ ತೋರಿಸ್ತಾ ಹೋಗ್ತೀನಿ. ಬನ್ನಿ. ಇದು ನೋಡಿ, ನಿಮ್ಗೆ ಏನಾದ್ರು ಗಾಡಿ ಬೇಕಂತ ಅನ್ಕೊಂಡ್ರೆ ಈ ಒಂದು ಕಾಂಟ್ಯಾಕ್ಟ್ ನಂಬರ್ನ ಕಾಂಟ್ಯಾಕ್ಟ್ ಆಗ್ಬೋದು. ನಾನು ಸ್ಟಾರ್ಟಿಂಗ್ ಅಲ್ಲಿ ಈ ನಂಬರ್ನ ಕೊಟ್ಟಿರ್ತೀನಿ. ಇನ್ನು ಇಲ್ಲಿಂದ ನೋಡ್ಬೇಕಂದ್ರೆ ನಾನು ರೈಟ್ ಇಂದ ಲೆಫ್ಟ್ ವರೆಗೆ ನಿಮ್ಗೆ ಆಲ್ಮೋಸ್ಟ್ ತುಂಬಾ ಅಂದ್ರೆ ತುಂಬಾ ಗಾಡಿಗಳು ಸಿಗ್ತಾ ಇವೆ ನೋಡಿ. ಇಲ್ಲಿ ರೈಟಿಗೆ ತಗೊಂಡ್ರೆ ನಿಮ್ಗೆ ನೋಡಿ ಆಲ್ಮೋಸ್ಟ್ ಎಲ್ಲಾ ಗಾಡಿಗಳು ಹೀಗೆ ನಾನು ಸಿಂಪಲ್ ಆಗಿ ಕವರ್ ಮಾಡ್ತಾ ಹೋಗ್ತೀನಿ. ಇದು ನೋಡಿ, ರೆನಾಲ್ಟ್ ಸ್ಕಾಲಾದಿಂದ ಹಿಡಿದು ನಿಮಗೆ almost Hyundai i ten, i twenty, Verna, ಅನಂತರ ಆಲ್ಟೋ ಕೆ ಟೆನ್ ಇದೆ, ಆಲ್ಟೋ ಏಯ್ಟ್ ಹಂಡ್ರೆಡ್ ಇದೆ. ಹುಂಡೈ ಇದೊಂದು ಸೆಕ್ಷನ್ ಈ ಕಡೆ ಇಟ್ಕೊಂಡಿದ್ದಾರೆ ನೋಡಿ. ಇದೆಲ್ಲ ಹೋಂಡಾ ಅಮೇಜ್ ಇದೆ, ಹೋಂಡಾ ಅಮೇಜ್ ತುಂಬಾನೇ ಇದೆ, ಹೋಂಡಾ ಸಿಟಿ ಇದೆ, ಬಲೆನೋ ಇದೆ, ಕೆ ಟೆನ್ ಇದೆ, ಸೆಲರಿ ಇದೆ, ಇನ್ನು ಸಿಯಾಸ್ ಬೇಕಂದ್ರೆ ಸಿಯಾಜು ಇದೆ, ಡಿಸೈರ್ ಇದೆ, ಟ್ರೈಬರ್ ಇದೆ, ಟಾಟಾ ಟಾಟಾ ಇಂಡಿಕಾ ಇದೆ, ಟಿಯಾಗೋ ಇದೆ. ಆಲ್ಮೋಸ್ಟ್ ಎಲ್ಲ ಗಾಡಿಗಳು ಇವರ ಹತ್ರ ಇದೆ. ಇಲ್ಲಿ ಎರ್ಟಿಗಾ ಬೇರೆ ಕಾಣ್ತಾ ಇದೆ, ಟ್ರೈಬರ್ ನೋಡಿ, ಅಮೇಜ್ ಅಲ್ಲೊಂದಿದೆ, ಇಲ್ಲಿ ಮೂರು ಎರ್ಟಿಗಾ ಇದೆ, ಸ್ವಿಫ್ಟ್ ಇದೆ, ಇಲ್ಲೂ ಡಿಸೈರ್ ಇದೆ, ಇಲ್ಲಿ ಅಮೇಜ್, ಡಸ್ಟರ್, ಎಲ್ ನಿಮಗೆ ಆಲ್ಮೋಸ್ಟ್ ಯಾವ ಗಾಡಿ ಬೇಕು ಅಂತ ಹೇಳೋದನ್ನ. ಈಗ ಕೆಲವರಿಗಂತೂ ಕೆಲವು ಟೈಪಲ್ಲಿ ಗಾಡಿಗಳು ಹಾಗಿದೆ ಹೀಗಿದೆ ಅಂತ ಹೇಳುವಂಥವ್ರು ಇರ್ತಾರೆ. ಅಂಥವರಿಗೆಲ್ಲ ನೋಡಿ, ಇದು ನೋಡಿ, ಈ ಒಂದು ಸೈಡಲ್ಲಿ ವಾಪಸ್ ಅಮೇಜ್ ಇದೆ, ಇಲ್ಲಿ ಟಿಗೋರ್ ಇದೆ, ಇಲ್ಲಿ ನೋಡಿ ಇಟಿಯೋಸ್ ಇದೆ, ಇದು ಇಕೋಸ್ಪೋರ್ಟ್ ಇದೆ, ಎಕ್ಸ್ ವಿ ಫೈವ್ ಹಂಡ್ರೆಡ್ ಇದೆ, ಆಲ್ಟ್ರೋಸ್, ವ್ಯಾಗನರು, ಪೋಲೋ, ಕ್ರೇಟಾ ಇದೆ, ಸ್ಕಾರ್ಪಿಯೋ ಇದೆ, ಟಿ ವಿ ತ್ರೀ ಹಂಡ್ರೆಡ್ ಇದೆ. ಇದೆಲ್ಲ ನೋಡಿ, ನಿಮಗೆ ಯಾವ ಗಾಡಿ ಬೇಕು ಎಲ್ಲ ಗಾಡಿಗಳನ್ನು ಇಲ್ಲಿ ನಿಮಗೆ ಇವರು ಅರೇಂಜ್ ಮಾಡ್ಕೊಡ್ತಾರೆ. ಸಿಯಾಜಿಂದ ಹಿಡಿದು ಡಸ್ಟರಿಂದ ಹಿಡಿದು ನಿಮಗೆ ಯಾವ ಗಾಡಿ ಬೇಕಂದ್ರೂ ಇಲ್ಲಿ ನಿಮಗೆ ಇವರು ತರೆ ಇವರಲ್ಲಿ ಸ್ಟಾಕ್ ಇದೆ ಆಲ್ಮೋಸ್ಟ್. ನಿಮಗೆ ಬೇಕಂದರೆ ಇವರು ಬೇರೆ ಗಾಡಿ ಬೇಕಂದ್ರೂ ನಿಮಗೆ ರೆಡಿ ಮಾಡಿಕೊಡ್ತಾರೆ. ಯಾಕಂದರೆ ನಿಮಗೆ ಇವರಲ್ಲಿ ತುಂಬ ಅಂದರೆ ತುಂಬ ಗಾಡಿಗಳಿವೆ. ಇಲ್ಲಿ ನೋಡಿ, ಕೀಯನ್ನು ಹಾಕಿರುವಂಥ ಗಾಡಿಗಳ ಕೀಗಳಿವೆಲ್ಲ. ಇದು ಏನೋ ಮೋಟಾ ಬಾಯ್ ಗಾಡಿವಾಲ ಅಂತ ಹೇಳುವಂಥದ್ದು. ನಿಮಗೆ ಫೇಸ್ಬುಕ್ಕಲ್ಲಿ ಅಥವಾ ಯೂಟ್ಯೂಬಲ್ಲಿ ಇವರದ್ದು ಹಲವು ಅಂದರೆ ಹಲವು ವಿಡಿಯೋಗಳು ಬರ್ತಾ ಇವೆ. ಒಂದು ವಾರದಲ್ಲಿ ಸುಮಾರು ಸ್ಟಾಕ್ಗಳು ಬರ್ತಾನೆ ಇವೆ, ಅದೇ ರೀತಿ ಸ್ಟಾಕ್ಗಳು ಖಾಲಿ ಆಗ್ತಾನೆ ಇವೆ. ನಾನು ಇವರ ಒಂದು ಡೀಟೇಲನ್ನು ನೋಡಿಕೊಂಡು ಇಲ್ಲಿ ಬಂದಿರುವಂಥದ್ದು. ನಿಮಗಂದ್ರೆ ಅಷ್ಟೊಂದು ಗಾಡಿಗಳು ಇಲ್ಲಿ ನಿಮಗೆ ಸ್ಟಾಕ್ ಇದೆ. ನಾನು ಹೇಳುವಂಥದ್ದು ಇಷ್ಟೇ, ನೀವು ಏನಾದರೂ ಗಾಡಿ ಪರ್ಚೇಸ್ ಮಾಡಬೇಕು ಅಂತ ಹೇಳಿದ್ರೆ ಊರಲ್ಲಿ ಕುಳಿತು ನೀವು ಸುಮ್ಮನೆ ಎನ್ಕ್ವೈರಿ ಮಾಡಿಕೊಂಡು ಟೈಮ್ ಪಾಸ್ ಮಾಡಬೇಡಿ. ನಿಮ್ಗೆ ಏನಾದರೂ ಗಾಡಿ ಬೇಕಂದರೆ, ಈ ಮಾತನ್ನು ಯಾಕೆ ಹೇಳ್ತೇನೆ ಅಂತ ಹೇಳಿದ್ರೆ, ನಾನೊಂದು ಸಿಂಪಲ್ ಒಂದು ವಿಚಾರವನ್ನು ಹೇಳ್ತೀನಿ ಕೇಳಿ. ನಾನು ಕೊನೆಯದಾಗಿ ಅಂದರೆ ನನಗೆ ಒಬ್ಬರು ಮೆಸೇಜ್ ಮಾಡಿದರು, ಎರಡು ಸಾವಿರದ ಇಪ್ಪತ್ತರಿಂದ ಇಪ್ಪತ್ತೆರಡು ಮಾಡೆಲು ಅವರಿಗೆ ವೆಹಿಕಲ್ ಬೇಕು, ಏಳು ಲಕ್ಷ ರೂಪಾಯಿ ಒಳಗಡೆ ಚೆನ್ನಾಗಿರೋ ಫೋರ್ ಇಂಟು ಫೋರ್ ಫಾರ್ಚುನರ್ ಬೇಕು. ಸಿಗೋ ವಿಚಾರನ ಇಪ್ಪತ್ತು ಲಕ್ಷ ರೂಪಾಯಿಯ ವೆಹಿಕಲ್ನ ಏಳು ಲಕ್ಷ ರೂಪಾಯಿ ಒಳಗಡೆ ಬೇಕು ಅಂತ ಹೇಳಿದ್ರೆ ಅದಕ್ಕೊಂದು ಅರ್ಥ ಇದೆಯಾ? ನನ್ನಲ್ಲಿ ಕೇಳಿದ್ರು ಓಕೆ, ನಾನು ಸಮಾಧಾನದಲ್ಲಿ ಉತ್ತರ ಕೊಟ್ಟೆ, ಅದು ಸಿಗಲ್ಲ ಸರ್, ಹಾಗೆ ಅಷ್ಟು ಸುಲಭದಲ್ಲಿ ಸಿಗಲ್ಲ ಅಂತ ಹೇಳೋದನ್ನು. ಬಟ್ ಕೆಲವು ಸುಮ್ಮನೆ ಒಂದು ಜನರಲ್ ಆಗಿ ಥಿಂಕ್ ಮಾಡೋರಿಗೆ ಕಡಿಮೆಗೆ ಸಿಗುತ್ತೆ ಅಂತ ಹೇಳ್ಕೊಂಡು ಏನೂ ಇಲ್ಲದೆ ಒಂದು ನಾನು ಹೇಳುವಂಥದ್ದು ನಲವತ್ತು ಲಕ್ಷ ರೂಪಾಯಿ ಕೊಟ್ಟ ಕಾರಣ ಏಳು ಲಕ್ಷ ರೂಪಾಯಿ ಕೇಳೋದಂತ ಹೇಳಿದ್ರೆ ಅದಕ್ಕೊಂದು ಅರ್ಥ ಇಲ್ಲಲ್ವಾ? ಯಾರು ಕೂಡ ಸುಮ್ಮನೆ ಯಾವ ಯಾರ್ಯಾರ ವಸ್ತುಗಳಿಗೆ ಯಾರ್ಯಾರು ಬೆಲೆ ಕಟ್ಟಲಿಕ್ಕೆ ಹೋಗಬೇಡಿ. ನಿಮಗೆ ಗಾಡಿ ಜೆನ್ಯೂನ್ ಆಗಿ ನಿಮಗೆ ಗಾಡಿ ಬೇಕು ಅಂತ ಅನ್ಕೊಂಡ್ರೆ, ದೆಹಲಿ ಗಾಡಿ ಬೇಕು ಅಂತ ಅನ್ಕೊಂಡ್ರೆ ನೇರವಾಗಿ ದೆಹಲಿಗೆನೆ ಭೇಟಿ ನೀಡಿ. ಅಲ್ಲೇ ಹೋಗ್ಬೇಕು ಇಲ್ಲೇ ಹೋಗ್ಬೇಕು ಅಂತ ನಾನು ಹೇಳೋದಲ್ಲ, ನಿಮಗೆ ಯಾವ ಡೀಲರ್ ಹತ್ರ ಬೇಕಾದ್ರೂ ಹೋಗಿ. ನಾನು ನನ್ನ ಕರ್ತವ್ಯ ಏನಂತ ಹೇಳಿದ್ರೆ, ನಾನು ನಿಜ ಇನ್ನೊಂದ್ಸಲ ನಾನು ನನ್ನನ್ನು ಕ್ಲಾರಿಫೈ ಮಾಡ್ಕೋತೀನಿ. ನಾನು ಯಾವುದೇ ಕಾರಣ ನಾನು ಡೀಲರ್ ಅಲ್ಲ, ನಾನು ನಿಮ್ಮಲ್ಲಿ ಹೇಳುವಂಥದ್ದು ಇಷ್ಟೇ, ನಾನು ಡೀಲರ್ ಅಲ್ಲ, ನಾನು ಬಂದು ವಿಡಿಯೋ ಮಾಡ್ತಾ ಹಾಕ್ತಿದ್ದೀನಿ. ಕೆಲವರು ಕೇಳಿದಕ್ಕಾಗಿ ಸಪೋರ್ಟ್ ಮಾಡೋಂತ ಹೇಳೋ ವಿಷಯದಲ್ಲಿ ಮಾತ್ರ ನಾನು ವಾಟ್ಸಪ್ ನಂಬರ್ ಕೊಟ್ಟಿರೋದು. ಆದರೆ ಕೆಲವರು ಹೇಳ್ತಾ ಇದ್ರು, ಇದು ನಿನ್ನೊಬ್ರು ಕಮೆಂಟ್ ಹಾಕಿದ್ರು ಫೇಕ್ ಇದು, ನೀವು ಸ್ವಿಚ್ ಆಫ್ ಮಾಡಿಟ್ಟಿದ್ದೀರಿ ಅಂತೇಳಿ. ಅವರು ಕಮೆಂಟ್ ಹಾಕಿದ ಕೂಡಲೇ ನನಗೆ ವಾಟ್ಸಪ್ ಕಾಲ್ ಕೂಡ ಮಾಡಿದ್ರು. ನಾನು ಅವರಲ್ಲಿ ಮಾತು ಕೂಡ ಆಡಿದ್ದೆ. ಅವರೇನೋ ಯಾರಿಗೋ ಅಡ್ವಾನ್ಸ್ ಹಾಕಿದ್ರೆ ಅಂತ ಒಂದು ಇಪ್ಪತ್ತೈದು ಸಾವಿರ ರೂಪಾಯಿ. ಯಾ ನಾನು ಈ ಮಾತನ್ನು ಕೂಡ ನಿಮ್ಮಲ್ಲಿ ಉಲ್ಲೇಖ ಮಾಡುವಂಥದ್ದು, ಯಾವುದೇ ಕಾರಣಕ್ಕೂ ಗಾಡಿ ನೋಡದೆ ಯಾರಿಗೂ ನೀವು ಅಡ್ವಾನ್ಸ್ ಮಾಡ್ಲಿಕ್ಕೆ ಹೋಗಬೇಡಿ. ನೇರವಾಗಿ ಗಾಡಿನ ನೋಡಿಕೊಂಡು ಫೈನಲ್ ಮಾಡಿಕೊಂಡು ಅಲ್ಲೇ ನೀವು ಡೀಲ್ ಮಾಡಿಕೊಂಡು ಗಾಡಿ ತಗೊಂಡು ಹೋಗಿ. ಅದಲ್ಲದೆ ಅವರು ಹೇಳಿದ್ರು ಯಾರನ್ನೂ ನಂಬ್ಕೊಂಡು ನೀವು ದುಡ್ಡು ಹಾಕಿ ಸುಮ್ಮನೆ ದುಡ್ಡನ್ನು ಕಳ್ಕೋಬೇಡಿ. ದೆಹಲಿ ಅಂತ ಹೇಳುವಂಥದ್ದು ನಮ್ಮ ಊರಿನ ಹಾಗೆ ಅಲ್ಲ, ಊರಲ್ಲಾದ್ರೆ ಹೋಗಿ ಅವನನ್ನ ಐಡೆಂಟಿಫೈ ಮಾಡ್ಕೊಂಡು ಏನಾದರೂ ಮಾಡ್ಕೋಬಹುದು. ದೆಹಲಿಗೆ ನಾವು ಹುಡುಕ್ಲಿಕ್ಕೆ ಹೋಗ್ಬೇಕಂದ್ರೆ ನಾವು ಹಾಕಿರೋ ಒಂದು ದುಡ್ಡನ್ನ ಡಬಲ್ ಖರ್ಚು ಮಾಡ್ಕೊಂಡು ಹೋಗ್ಬೇಕಾಗತ್ತೆ. ಆದ ಕಾರಣ ಯಾವುದೇ ಕಾರಣಕ್ಕೂ ನೀವು ಈ ರೀತಿ ತಿರುಗಾಡ್ಕೊಂಡು ಹೋಗುವಂತ ಒಂದು ಪರಿಸ್ಥಿತಿಗೆ ನೀವೇ ಹಳ್ಳಕ್ಕೆ ಬೀಳ್ಬೇಡಿ. ಏನಿದ್ರು ನೇರವಾಗಿ ದುಡ್ಡು ರೆಡಿ ಮಾಡಿಕೊಂಡು ನೇರವಾಗಿ ಹೋಗಿ ನಿಮಗೆ ಬೇಕಾದಂತಹ ಗಾಡಿನ ನೀವೇ ಸೆಲೆಕ್ಟ್ ಮಾಡ್ಕೊಳ್ಳಿ. ಯಾರ ಅವಶ್ಯಕತೆ ಇಲ್ಲ, ಯಾರಲ್ಲಿ ಕೇಳುವಂಥ ಅವಶ್ಯಕತೆ ಬರೋದಿಲ್ಲ. ನಿಮಗೆ ಬೇಕಾದ ಪ್ರೈಸಲ್ಲಿ, ಪ್ರೈಸ್ ರೇಂಜಲ್ಲಿ ನಿಮಗೆ ಬೇರೆ ಬೇರೆ ಡೀಲರ್ಗಳ ಹತ್ರ ಬೇರೆ ಬೇರೆ ಪ್ರೈಸ್ ರೇಂಜಲ್ಲಿ ಗಾಡಿಗಳು ಸಿಗುತ್ತೆ. ಇಲ್ಲಿ ನೋಡ್ಬೇಕಂದ್ರೆ ನನ್ನ ಬ್ಯಾಕಲ್ಲಿ ತುಂಬ ಅಂದರೆ ತುಂಬ ಗಾಡಿಗಳಿವೆ, ಆ, ಬೇರೆ ಬೇರೆ ಪ್ರೈಸ್ ರೇಂಜಲ್ಲಿ ಸಿಗುವಂಥ ಗಾಡಿಗಳಿವೆಲ್ಲ. ಅದಕ್ಕೆ ನಾನು ಹೇಳುವಂಥದ್ದು ಇಷ್ಟೇ, ನೀವು ನೇರವಾಗಿ ನಿಮಗೆ ಗಾಡಿ ಬೇಕಂದ್ರೆ ರೋಹಿಣಿ ಸೆಕ್ಟರ್ ಹತ್ರಲ್ಲಿರುವಂತಹ ಆ, ಬೇರೆ ಬೇರೆ ಡೀಲರ್ಗಳಿದ್ದಾರೆ. ಇಲ್ಲಿ ಈ ಒಂದು ನಾ- ನನ್ನ ಒಂದು ಅರ್ಧ ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ನೋಡ್ಬೇಕಂದ್ರೆ ಸುತ್ತಲೂ ಗಾಡಿಗಳಿವೆ. ಅಂದ್ರೆ ಅಲ್ಲೂ ಸ್ವಲ್ಪ ಗಾಡಿಗಳು, ಇಲ್ಲಿ ಸ್ವಲ್ಪ ಗಾಡಿಗಳು, ಇಲ್ಲಿ ಸ್ವ- ಒಂದೊಂದು ಲೈನಲ್ಲಿ ಬೇರೆ ಬೇರೆ ಡೀಲರ್ಗಳಿದ್ದಾರೆ. ಈ ಒಂದು ಎಕ್ಸಾಕ್ಟ್ ಲೊಕೇಶನ್ ಅಂತ ಹೇಳಿದ್ರೆ ಆ, ಕ್ರೌನಿ ಪ್ಲಾಜಾ ಅಂತ ಹೇಳುವಂತಹ ಒಂದು ಹೋಟೆಲ್ ಏನಿದೆ ಅಂದ್ರೆ ರೆಸ್ಟೋರೆಂಟ್, ಅಂದ್ರೆ ಮಲ್ಟಿ ಹೋಟೆಲ್ ಇದು. ಆ, ಇಲ್ಲಿ ಬಂದ್ರೆ ಆಯ್ತು ನೀವು. ಇದರ ಪಕ್ಕದಲ್ಲಿರುವಂಥದ್ದು ಇದು ನಿಮಗೆ ರೋಹಿಣಿ ವೆಸ್ಟ್ ಅಲ್ಲಿರುವಂತಹ ಮೆಟ್ರೋದಿಂದ ಇಳಿದ್ರೆ ನಿಮಗೆ ನೇರವಾಗಿ ಮೆಟ್ರೋದಲ್ಲೇ ಬರ್ಬೋದು. ಈ ಲೊಕೇಶನ್ಗೆ ತಲುಪಬೇಕಂದ್ರೆ ನೀವು ಆ, ರೋಹಿಣಿ ವೆಸ್ಟ್ ಅಂತ ಹೇಳುವಂತಹ ಮೆಟ್ರೋ ಸ್ಟೇಷನ್ ಬಂದು ಇಳಿದ್ರೆ ಆಯ್ತು. ಆ ನಂತರ ಅಲ್ಲಿಂದ ವಾಕೇಬಲ್ ಡಿಸ್ಟೆನ್ಸ್ ಇರೋದು. ವಾಕೇಬಲ್ ಅಂತ ಹೇಳಿದ್ರೆ ಒಂದು ಅರ್ಧ ಮುಕ್ಕಾಲು ಕಿಲೋಮೀಟರ್ ಇದೆ. ಆದ್ರೆ ಅರ್ಧ ಕಿಲೋ ಮುಕ್ಕಾಲು ಕಿಲೋಮೀಟರ್ ಅಲ್ಲಿ ಕೂಡ ನಿಮಗೆ ಬೇರೆ ಬೇರೆ ಡೀಲರ್ಗಳು ಸಿಗ್ತಾರೆ. ನಡ್ಕೊಂಡು ಬರ್ಬೇಕಂದ್ರೆ ನಿಮಗೆ ಗಾಡಿಗಳೇ ಕಾಣುತ್ತೆ. ನಾನು ನಿಮಗೆ ನವದೆಹಲಿಯಲ್ಲಿ ಇಳಿದು ಅಲ್ಲಿಂದ ಈ ಕಡೆ ಬರ್ಬೇಕಂದ್ರೆ, ಇಲ್ಲಾಂದ್ರೆ ಆಟೋ ಮಾಡ್ಬೇಕಂದ್ರೆ ಸುಮಾರು ಇಪ್ಪತ್ತು ಕಿಲೋಮೀಟರ್ ಡಿಸ್ಟೆನ್ಸ್, ಇಪ್ಪತ್ತು ಇಪ್ಪತ್ತೈದು ಕಿಲೋಮೀಟರ್ ಡಿಸ್ಟೆನ್ಸ್ ಬರಬೇಕು. ಇಪ್ಪತ್ತು ಕಿಲೋಮೀಟರ್ ಅಷ್ಟಿದೆ. ಅಷ್ಟು ನೀವು ಗಾಡಿ ಮಾಡ್ಕೊಂಡು ಬರುವಂಥ ಅವಶ್ಯಕತೆ ಬರೋದಿಲ್ಲ. ಮೆಟ್ರೋದಲ್ಲಿ ಆರಾಮಾಗಿ ಬರ್ಬೋದು. ನೀವು ಗಾಡಿನ ಇಲ್ಲಿಂದ ನಿಮಗೆ ಡೀಲ್ ಮಾಡ್ಕೊಂಡು ಹೋಗ್ಬೋದು. ಏನಿದ್ರು ಮತ್ತೆ ಇನ್ನೊಂದು ವಿಚಾರ, ಯಾವುದೇ ಕಾರಣಕ್ಕೂ ಕಡಿಮೆಗೆ ಸಿಗುತ್ತೆ, ಫೇಸ್ಬುಕ್ಕಲ್ಲಿ ಕಡಿಮೆಗೆ ಹಾಕಿದ್ದಾರೆ ಅಂತ ಹೇಳ್ಕೊಂಡು ಇಂಡಿವಿಜುವಲ್ ಆಗಿ ಗಾಡಿ ಹುಡ್ಕೊಳ್ಳೋಕೆ ಹೋಗೋದೇ ಬೇಡ. ಯಾರ ಹತ್ರ ನಾವು ಹೋಗ್ತೀವಿ ಅಂತ ಹೇಳುವಂಥ ಮ- ಇದು ಕೂಡ ನಮಗೆ ಗೊತ್ತಿಲ್ಲ. ಅಲ್ಲಿ ಹೋಗಿ ಸುಮ್ಮನೆ ಅವ್ರು ಏನು ಮಾಡ್ತಾರಂತ ನಮಗೂ ಗೊತ್ತಿಲ್ಲ. ಏನಾದರೂ ಡೀಲ್ ಆಯ್ತು ಅಂತ ಅನ್ಕೊಂಡ್ರು ಒಂದ್ಸಲ ಹತ್ತು ಇಪ್ಪತ್ತು ಸಾವಿರ ನಮಗೆ ಉಳಿಸ್ಬೋದು. ಆನಂತರ ಎನ್ ಒ ಸಿಗೆ ಬೇಕಾಗಿ ಅವರ ಬ್ಯಾಕಿಂದ ಅಲೆದಾಡುವಂತಹ ಪರಿಸ್ಥಿತಿ ಕೂಡ ಬರ್ಬೋದು. ಆದಷ್ಟು ಜಾಗ್ರತೆ ಮಾಡ್ಕೊಳ್ಳಿ, ಆದಷ್ಟು ಕೇರ್ಫುಲ್ ಆಗಿರಿ ಅಂತ ಹೇಳ್ತಾ, ಇನ್ನು ಎನ್ ಒ ಸಿಯ ಬಗ್ಗೆ ಹಲವರು ಕ್ವಶನ್ಗಳನ್ನ ಹಾಕಿದ್ರು. ನಾನು ಅವರಿಗೆಲ್ಲ ಮುಂದಿನ ವಿಡಿಯೋದಲ್ಲಿ ನಿಮಗೆ ಕ್ಲಿಯರ್ ಆಗಿ ಡೀಟೇಲ್ ಆಗಿ ಹೇಳ್ತಾ ಹೋಗ್ತೀನಿ. ಅದಕ್ಕಿಂತ ಅದಕ್ಕಿಂತ ಮೊದಲು ನೀವೇನಾದರೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಫೇಸ್ಬುಕ್ ಹಾಗೂ ಇನ್ಸ್ಟಾದಲ್ಲಿ ನಮ್ಮ ಪೇಜನ್ನು ಫಾಲೋ ಮಾಡಿಲ್ಲ ಅಂದರೆ ಈಗಲೇ ಫಾಲೋ ಮಾಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋ ನಿಮಗೆ ಮತ್ತೆ ಭೇಟಿಯಾಗೋಣ.